ಹಾಯ್, ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 3.5 ಎಕರೆ ಸುಂದರವಾದಂಥ ಹೇಮಾವತಿ ಬ್ಯಾಕ್ ವಾಟರ್ ಪ್ರಾಪರ್ಟಿನ ನೋಡಿ ಹೋಗ್ತಿದ್ದೀವಿ. ತುಂಬ ಬ್ಯೂಟಿಫುಲ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವು ಇವಾಗ ನೋಡ್ತಿದ್ದೀರಾ. ನಾನು ನೋಡಿರ್ತಕ್ಕಂಥ ಕೆಲವೇ ಕೆಲವು ಬ್ಯಾಕ್ ವಾಟರ್ ಪ್ರಾಪರ್ಟೀಸ್ಗಳಲ್ಲಿ ಇದು ನಂಬರ್ 1 ಪ್ರಾಪರ್ಟಿ ಅಂತ ಹೇಳ್ತೀನಿ. 3.5 ಎಕರೆ ರೆಕಾರ್ಡ್ ಇದೆ, ಹಾಗೆ 4 ಎಕರೆ ಬೌಂಡ್ರಿ ಬರುತ್ತೆ. ಎರಡೂ ಕಡೆ ನಿಮಗೆ ಬೆಟ್ಟ ಗುಡ್ಡದ ವ್ಯೂ ಸಿಗುತ್ತೆ, ಹಾಗೆ ಎರಡೂ ಕಡೆ ವಾಟರ್ ಟಚ್ ಸಿಗುತ್ತೆ. ನಿಮಗೆ ಅಪ್ ಟು ಪ್ರಾಪರ್ಟಿ ತನಕ ಟಾರ್ ರೋಡ್ ಇದೆ. 200 ಮೀಟ್ರ್ ಮಾತ್ರ ಮಣ್ಣಿನ ರಸ್ತೆಯಲ್ಲಿ ಬರಬೇಕಾಗುತ್ತೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಪ್ರಾಪರ್ಟಿ. ನೋಡಿ, ಪ್ರಾಪರ್ಟಿ ಪಕ್ಕದಲ್ಲೇ ರೋಡ್ ನೋಡ್ತಿದ್ದೀರಾ, ಹಾಗೆ ಸುತ್ತ ಫೆನ್ಸಿಂಗ್ ಆಗಿದೆ ಮತ್ತು ಗೇಟ್ ಕೂಡ ಆಗಿದೆ. ಪೂರ್ತಿ ಲೆವೆಲ್ ಜಾಗ, ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಪ್ರಾಪರ್ಟಿ. ಫಾರ್ಮ್ ಹೌಸ್ ಮಾಡೋದಕ್ಕೆ, ಕಾಫಿ ತೋಟ ಅಥವಾ ಅಡಿಕೆ ತೋಟ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲ ಒಂದು ನೀವು ಕಮರ್ಷಿಯಲ್ ಆಗಿ ಮಾಡ್ತೀವಿ ಅಂತ ಅಂದರೆ ಹೋಮ್ ಸ್ಟೇ ರೆಸಾರ್ಟ್ ಮಾಡೋದಕ್ಕೆ ತುಂಬ ಸೂಕ್ತವಾಗಿದೆ. ಈ ಥರ ಜಾಗ ಮತ್ತೆಲ್ಲೂ ಸಿಗೋದಿಲ್ಲ. ನೋಡಿ, ಎಷ್ಟು ಗ್ರೀನರಿಯಿಂದ ಕೂಡಿದೆ ಮತ್ತು ವಾಟರ್ ವ್ಯೂ ಹೇಗಿದೆ ಅಂತ ನೋಡ್ತಿದ್ದೀರಾ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ಓನರ್ ಬಂದು ಬೆಂಗಳೂರಿನವರು. ಇದು ಪರ್ಚೇಸ್ಡ್ ಲ್ಯಾಂಡ್ ಆಗಿದೆ. ಸೊ ಡಾಕ್ಯುಮೆಂಟೇಷನ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ, ವ್ಯೂ ಹೇಗಿದೆ ಅಂತ ನೋಡ್ತಿದ್ದೀರಾ. ಈ ಜಾಗ ಕೃಷಿಗೂ ತುಂಬ ಚೆನ್ನಾಗಿದೆ ಮತ್ತು ಕಮರ್ಷಿಯಲ್ ಯೂಸ್ ಮಾಡೋರ್ಗೂ ತುಂಬ ಚೆನ್ನಾಗಿದೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಂದು ರಿಟೈರ್ಮೆಂಟ್ ಲೈಫ್ನ ಇಲ್ಲಿ ಮಾಡ್ತೀವಿ ಅನ್ನೋರಿಗೆ the best property. ಸುತ್ತ ಫೆನ್ಸಿಂಗ್ ಆಗಿದೆ ನೋಡಿ, ನೋಡ್ತಿದ್ದೀರಾ ಬೌಂಡ್ರಿ, ಮರಗಳು ಕಾಣ್ತಿದ್ದೀರಾ, ಅಲ್ಲಿ ತನಕ ಪ್ರಾಪರ್ಟಿ ಬರುತ್ತೆ. ತುಂಬ ಸುಂದರವಾದಂಥ ಪ್ರಾಪರ್ಟಿ. ಈ ನೀರಿಂದ ಏನು ಗುಡ್ಡ ನೀವು ನೋಡ್ತಿದ್ದೀರಾ, ಇದು ಕೂರ್ಗ್ ಬರುತ್ತೆ. ಈಗ ನಾವು ನೋಡ್ತಿರೋ ಪ್ರಾಪರ್ಟಿ ಹಾಸನ ಜಿಲ್ಲೆ ಬರುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಸೆಲ್ಲರ್ ಒಂದು ಎಕರೆಗೆ 65 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಟ್ಟಾರೆ ಹೇಳೋದಾದರೆ the best property, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಮ್ಮ ವೀಕ್ಷಕರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.